पद्मनाभं कवीन्द्रं च वागीशं व्यासराजहं रघुवर्यं श्रीनिवासं रामतीर्थं च तथैव च श्रीसुहीन्द्रं च गोविन्दं नववृन्दावनं भजे भजे नववृन्दावनं भजे भजे नववृन्दावनं भजे भजे। पद्मनाभं कवीन्द्रं च वागीशं व्यासराजहं रघुवर्यं श्रीनिवासं रामतीर्थं च तथैव च श्रीसुहीन्द्रं च गोविन्दं नववृन्दावनं भजे भजे नववृन्दावनं भजे भजे नववृन्दावनं भजे भजे।
ಕಿವಿಯಲ್ಲಿ ಕರ್ಣಕುಂಡಲ, ಕಂಠದಲ್ಲಿ ಆಭರಣ, ಕೈಯ ಕಟಿಭಾಗದಲ್ಲಿ ಆಭರಣ, ಕಾಲದ ಕಟಿಭಾಗದಲ್ಲಿ ಆಭರಣ, ಯಜ್ಞೋಪವೀತ ಜನಿವಾರ. ಇದು ಭೀಮಸೇಂದ್ರ ಅನ್ಲಿಕ್ಕೆ ಚಿಹ್ನೆ ಅಂದೆ. ಬೇರೆ ಕಡೆ ಎಲ್ಲ ಭೀಮಸೇಂದ್ರ ಅನ್ಲಿಕ್ಕೆ ಗದಾ ಚಿಹ್ನೆ ಇರ್ತದೆ ಕೈಯಲ್ಲಿ, ಇಲ್ಲ ಸೌಗಂಧಿಕ ಪುಷ್ಪ ಇರ್ತದೆ. ಅವೆರಡೂ ಲಕ್ಷಣ ಇಲ್ಲ ಇಲ್ಲಿ. ಏನು ವೈಶಿಷ್ಟ್ಯ ಇಲ್ಲಿ? ವೃಂದಾವನಸ್ಥರಾದ ಯತಿಗಳು ಇವರೆಲ್ಲರೂ ಪರಮಹಂಸರಂದೆ. ಸನ್ಯಾಸಿಗಳಲ್ಲಿ ಅತಿ ಶ್ರೇಷ್ಠವಾದ ಸ್ಥಾನ. ಗದಾ ಚಿಹ್ನೆದು ಹಿಂಸಾ ಪ್ರತೀಕ ಅಂದೆ. ಸನ್ಯಾಸಿಗಳು ಮಾತಿನಿಂದ, ದೇಹದಿಂದ, ಮನಸ್ಸಿನಿಂದ ಇನ್ನೊಬ್ರಿಗೆ ಹಿಂಸೆ ಮಾಡಬಾರ್ದಂತನೋ ಸಂದೇಶ ತಿಳಿಸ್ಕೊಡ್ಲಿಕ್ಕೆ ಗದಾ ಚಿಹ್ನೆಯನ್ನು ಇಟ್ಕೊಂಡಿಲ್ಲ. ಪುಷ್ಪ ಇದು ಪ್ರೇಮ ಸೂಚಕ. ಸನ್ಯಾಸಿಗಳಿಗೆ ಸಂಸಾರದೊಳಗೆ ವೈರಾಗ್ಯ ಇರಬೇಕೇ ಹೊರತು ಆಸಕ್ತಿ, ಅಭಿರುಚಿ, ಮೋಹ ಇರಕೂಡದಂತೆ ಪುಷ್ಪನೂ ಇಲ್ಲ. ಮತ್ತು ಸನ್ಯಾಸಿಗಳ ಗುರಿ ಏನಂದರೆ ಯಾವಾಗಲೂ ಜ್ಞಾನ ಕಾರ್ಯ ಮಾಡ್ತಾ ಇರಬೇಕು, ಧರ್ಮ ಬೋಧನೆ ಮಾಡಬೇಕಂತ ತಿಳಿಸ್ಕೊಡ್ಲಿಕ್ಕೆ ಕೈಯಲ್ಲಿ ವೇದ ಗ್ರಂಥ, ಸರ್ವಮೂಲ ಗ್ರಂಥ ಇಟ್ಕೊಂಡಾರ ಮಧ್ವಾಚಾರ್ಯ ಅಂತೇಳಿ. ಹಿಂಬದಿಯಲ್ಲಿ ಲಕ್ಷ್ಮೀ ನರಸಿಂಹದೇವರು ಇದ್ದಾರೆ ಒಳಗಡೆ. ಆ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರು ಪದ್ಮನಾಭ ತೀರ್ಥರು ಅಂತೇಳಿ. ಇಲ್ಲಿ ಕೊಡ ಇಟ್ಟದ್ ನೋಡ್ರಿ, ಬಿಳಿ ಸುಣ್ಣ ಹಚ್ಚಿದ್ದ ಪದ್ಮನಾಭ ತೀರ್ಥರು. 1324ನೇ ಇಸ್ವಿಯೊಳಗೆ ಇಲ್ಲಿ ಬಂದು ಅವರು ಧ್ಯಾನಕ್ಕೆ ಕೂತ್ಕೊಂಡಾರ. ಮಧ್ವಾಚಾರ್ಯರು ಸಾಕ್ಷಾತ್ ಹನುಮಂದೇವರು ಅವತಾರ ಅಂತ ತಿಳಿಸ್ಕೊಡ್ಲಿಕ್ಕೆ ಮಧ್ವಾಚಾರ್ಯರ ಮೇಲೆ ವಾಯುಲೀಲಾ ವಿಸ್ತರಣ ಅಂತ ಸ್ತೋತ್ರ ಮಾಡ್ಯಾರ. ಆಮೇಲೆ ಅವ್ರ ಹಿಂಬದಿಯಲ್ಲಿ ಚಿಕ್ಕ ವೃಂದಾವನ ಕವೀಂದ್ರ ತೀರ್ಥರು ಅಂತ ಹೇಳಿ, ಆ ಕವೀಂದ್ರ ತೀರ್ಥರ ಸಾಕ್ಷಾತ್ ಶಿಷ್ಯರು ವಾಗೀಶ ತೀರ್ಥರು ಅಂತ ಹೇಳಕ್ರ ಕೊನೆಯಲ್ಲಿ. ಆಮೇಲೆ ಈ ಕಡೆ ಮಂಟಪ ಕಾಣಿಸ್ತದೆ ನೋಡ್ರಿ ಎದುರೀಗ, ವ್ಯಾಸರಾಜ ತೀರ್ಥರು, ವಿಜಯನಗರ ರಾಜರ ಗುರುಗಳು. ಕರ್ನಾಟಕ, ಆಂಧ್ರ, ತಮಿಳುನಾಡು 32 ಹನುಮಪ್ಪನ ಸ್ಥಾಪನೆ ಮಾಡ್ಯಾರ ವ್ಯಾಸರಾಜರು. ತಿರುಪತಿಯೊಳಗೆ 12 ವರ್ಷ ವೆಂಕಪ್ಪನ ಪೂಜೆ ಮಾಡ್ಯಾರ. ಪುರಂದರದಾಸರಿ, ಕನಕದಾಸರಿ ದಾಸ ದೀಕ್ಷಾ ಕೊಟ್ಟವರು. ನ್ಯಾಯಾಮೃತ, ಚಂದ್ರಿಕಾ, ತರ್ಕ ತಾಂಡವ, ಭೇದ ಜೀವನ ಅಂತ ಅನೇಕ ಗ್ರಂಥಗಳನ್ನು ಬರ್ದಾರೆ. ಆಮೇಲೆ ಅವ್ರ ತರುವಾಯಿ ಕಡೆ ರಘುವರಿ ತೀರ್ಥರು ಅಂತೇಳಿ ತ್ರಿಕೋಲೂರು ಕೇಳಿರ್ಬೋದು ನೀವು, ರಘುತ್ತಮರು. ಆ ರಘುತ್ತಮರಿಗೆ ಆಶ್ರಮ ಕೊಟ್ಟ ಗುರುಗಳು ರಘುವರಿ ತೀರ್ಥರು. ಆಮೇಲೆ ವ್ಯಾಸರಾಜರಿಂದ ವ್ಯಾಸರಾಜರ ಶಿಷ್ಯರು ಶ್ರೀನಿವಾಸ ತೀರ್ಥರು ಅಂತೇಳಿ. ಈ ವೃಂದಾವನ ಹಿಂಬದಿಯಲ್ಲಿ ರಾಮತೀರ್ಥರು, ಇವರು ರಾಯರಿಗೆ ಆಶ್ರಮ ಕೊಟ್ಟ ಗುರುಗಳು ಸುಧೀಂದ್ರ ತೀರ್ಥರು.
ರಘುವರ್ಯರ ಪಕ್ಕ ಚಿಕ್ಕದೊಂದು ವೃಂದಾವನದ ಗೋವಿಂದ ಒಡೆಯರ್ ಅಂತ ಹೇಳಿ. ಮೇಲುಗಡೆ ಗುಡ್ಡಕ್ಕನ ಗುಡ್ಡದ ಕೆಳಗಡೆ ಅಲ್ಲಿ ಲಕ್ಷ್ಮೀ ರಂಗನಾಥ ಕ್ಷೇತ್ರಾಭಿಮಾನಿ, ಪಕ್ಕದಲ್ಲಿ ಹನುಮಾನ್ ದೇವರು, ರುದ್ರದೇವರು, 9 ಯತಿಗಳು ಇಲ್ಲಿ ನೆಲೆಸಿದ್ದಕ್ಕೆ ಇದಕ್ಕೆ ನವವೃಂದಾವನ ಅಂತ ಕರಿತಾ ಇದ್ದಾರೆ. ಮುಂಚೆ ಸಪ್ತಜನಾಶ್ರಮ ಅಂತ ಕರೆಯೋರು. ವಸಿಷ್ಠ ಋಷಿ, ಅಗಸ್ತ್ಯ ಋಷಿಗಳು ತಪಸ್ಸು ಮಾಡಿದ ತಪೋಭೂಮಿ, ರಾಮದೇವರು ಹನುಮಾನ್ ದೇವರು ಭೇಟಿಯಾಗಿದ್ದ ಜಾಗ, ಇದೆಲ್ಲ ತಪೋಕ್ಷೇತ್ರ ಅಂತ ಹೇಳಿ ಲೋಕ ಕಲ್ಯಾಣಕ್ಕಾಗಿ 9 ಯತಿಗಳು ಧ್ಯಾನಕ್ಕೆ ಕೂತ್ಕೊಂಡಾರೆ. ನಮಗೆ ಮಳೆ ಬಿಸಿಲು ಗಾಳಿ ಬಾಧೆ ಆಗಬಾರ್ದು ಅಂತ ಹೇಳಿ ಹಿಂಗೆ ಮಂಟಪ ಮಾಡ್ಯಾರ. ತಾವೇನೂ ಮೇಲೆ ಹಾಕೊಂಡಿಲ್ಲ ಅಂದೆ ಛಾವಣಿ. 9 ಗುರುಗಳು ಮೇಲೆ ವೃಂದಾವನ ಮೇಲೆ ಏನೂ ಛತ್ ಹಾಕೊಂಡಿಲ್ಲ ಅಂದೆ. ಏನಂದ್ರೆ ಸಂಪತ್ತೌಚ ವಿಪತ್ತೌಚ ಮಹತಾಮ್ ಏಕರೂಪತ ಅಂತ ಹೇಳಿ. ಸೂರ್ಯ ಉದಯ ಆಗೋ ಬಂದಾಗ ಯಾವ ಬಣ್ಣ ಇರ್ತಾನೆ? ಕೆಂಪು ಬಣ್ಣ ಇರ್ತದೆ. ಅಸ್ತ ಆಗುವಾಗ ಆವಾಗಲೂ ಕೆಂಪು ಬಣ್ಣ. ಹಂಗೆ ಉದಯ ಆಗುವಾಗ ಒಂದು ಬಣ್ಣ, ಅಸ್ತವಾಗ ಇನ್ನೊಂದು ಬಣ್ಣ. ಇದು ಸಾಧಕರ ಲಕ್ಷಣ ಅಲ್ಲ. ಹಂಗೆ ಸಂಪತ್ತಿರಲಿ ವಿಪತ್ತಿರಲಿ, ಮಳೆ ಬಿಸಿಲು ಗಾಳಿ, ಯಾರು ಸಾಧಕರು ಇರ್ತಾರೋ ಅದೆಲ್ಲವೂ ಕೂಡ ಅವರು ಸಹನ ಮಾಡಬೇಕಂತ ಅನ್ನೋ ಸಂದೇಶ ತಿಳಿಸ್ಕೊಳ್ಳಿಕ್ಕೆ ಮೇಲೆ ಯಾವುದೂ ಛಾವಣಿ ಹಾಕ್ಕೊಂಡಿಲ್ಲ. ಮತ್ತು ಸೂರ್ಯಾಂತರ್ಗತ ನಾರಾಯಣನ ಉಪಾಸಕರು ಅಂದ್ರೆ ಯಾವಾಗಲೂ ಪ್ರಣವ ಮಂತ್ರ, ಗಾಯತ್ರಿ ಮಂತ್ರ ಧ್ಯಾನ ಮಾಡ್ತಾ ಇರ್ತಾರೆ ಅವರು. ನರಸಿಂಹ ಅಖಿಲಾಜ್ಞಾನ ಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಶ್ರೀ ಪದ್ಮನಾಭ ತೀರ್ಥ ಗುರುಭ್ಯೋ ನಮಃ. ಕವೀಂದ್ರ ತೀರ್ಥ ಗುರುಭ್ಯೋವಾಗಿ.